ಎಲ್ಲರಿಗೂ ನಮಸ್ಕಾರಗಳು. ಒತ್ತಕ್ಷರ ಕಲಿಕಾ ಪಾಠ 3. ತ, ನ, ಮ, ಯ, ಲ, ರ. ಚಿತ್ರ ತೋರಿಸಿ ಪದ ಹೇಳಿಸಿ. ಊಟ ಮಿಲ್, ಎಮ್ಮೆ ಬಫೆಲೋ, ಬೆಲ್ಲ ಜಾಗ್ರಿ, ಸ್ವಿಂಗ್ ಜೋಕಾಲಿ, ಬಾಯಿ ಮೌತ್, ಹಾವು ಮತ್ತು ಹುತ್ತ, ಹಾವು ಮತ್ತು ಹಾವಿನ ಹುತ್ತ, ಸಾರಿ ಹಾವಿನ ಹುತ್ತ ಸ್ನೇಕ್ಸ್, ಸ್ನೇಕ್ಸ್ ಬೋರೋ, ಅಮ್ಮ ಮತ್ತು ಮಗು ಮಾಮ್ ಆ್ಯಂಡ್ ಬೇಬಿ, ಕನ್ನಡಿ ಮಿರರ್, ಕತ್ತರಿ ಸೀಜರ್. ಇದು ಥ, ನ, ಮ, ಯ, ಲ, ರ ಈ ಅಕ್ಷರಗಳನ್ನು ಕಾಪಿ ಮಾಡಿ ಬರೆಯೋದು. ಇಲ್ಲಿ ಪದಗಳನ್ನು ಓದಿಸಿ ಬರೆಯಿರಿ. ಈ ಪದಗಳನ್ನು ಇಲ್ಲಿ ಕಾಪಿ ಮಾಡ್ತಾ ಓದುತ್ತಾ ಬರೆಯುವುದು. ಇಲ್ಲಿ ವಾಕ್ಯಗಳನ್ನು ಓದಿಸಿ ಬರೆಯಿರಿ. ಅಂದರೆ 2 ಟೈಮ್ಸ್ ಓದುತ್ತಾ ಬರಿಬೇಕು. ಇಲ್ಲೂ ಸೇಮ್ ಈ ವಾಕ್ಯಗಳನ್ನು ಬರೆಯುತ್ತಾ ಹೋಗಬೇಕು. ವಾಕ್ಯಗಳೆಲ್ಲ ಅರ್ಕ ಒತ್ತುಗಳಿವು, ಅರ್ಕಾವಳಿ ಒತ್ತಕ್ಷರ ಇರುವಂಥ ಪದಗಳು. ಇವುಗಳನ್ನು ಇಲ್ಲಿ ಒತ್ತಕ್ಷರ ಪದಗಳನ್ನು ಇಲ್ಲಿ ಬರೀತಾ ಹೋಗಬೇಕು. ನೆಕ್ಸ್ಟ್ ಬರೋದಿಲ್ಲಿ ಒತ್ತಕ್ಷರಗಳನ್ನು ಓದಿಸಿ ಬರೆಯಿಸಿ. ಅಂದರೆ ಇವು ಒತ್ತಕ್ಷರವಾಗಿರುವುದರಿಂದ ಇವನು ಗಟ್ಟಿಯಾಗಿ ಓದಬೇಕು. ಖ, ಖ, ಗ, ಘ, ನ, ಚ, ಛ, ಜ, ಜ, ಞ, ಟ, ಟ, ಢ, ಢ, ನ, ಥ, ಥ, the, ಧ, ನ, ಫ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಈ ರೀತಿಯಾಗಿ ಒತ್ತಕ್ಷರಗಳನ್ನು ಸರಿಯಾಗಿ ನಾವು ಬರ್ಕೋಬೇಕು. ಘಟಕ ಮೌಲ್ಯಮಾಪನ. ಈಗ ನಾವು ಒತ್ತಕ್ಷರಗಳನ್ನು ಓದಿಸಿ ಚಿತ್ರ ತೋರಿಸಿ ಪದ ಬರೆಯಿರಿ. ಈಗ ಇಲ್ಲಿ ಇರುವಂಥ ಚಿತ್ರಕ್ಕೆ ಸರಿಯಾಗಿ ಹೊಂದುವಂಥ ಪದಗಳನ್ನು ಬರಿಬೇಕು. ಇಲ್ಲಿ ಪ ಇದೆ, ಈ ಚಿತ್ರಕ್ಕೆ ಹೊಂದುವಂಥ ಪದ ಅಂದರೆ ಕಪ್ಪೆ, ಫ್ರಾಗ್. ಕಬ್ಬು ಶುಗರ್ ಕೇನ್, ಕಣ್ಣು ಐ, ಪೆಟ್ಟಿಗೆ ಬಾಕ್ಸ್, ಬೆಕ್ಕು ಕ್ಯಾಟ್, ಬಸ್ಸು ಬಸ್ಸು. ಈ ರೀತಿಯಾಗಿ ಕರೆಕ್ಟಾಗಿ ನಾವು ಒತ್ತಕ್ಷರಕ್ಕೆ ಹೊಂದುವಂಥ ಮತ್ತು ಈ ಚಿತ್ರಕ್ಕೆ ಹೊಂದುವಂಥ ಪದಗಳನ್ನು ಕರೆಕ್ಟಾಗಿ ಬರಿಬೇಕು. ನಂತರ ಇಲ್ಲಿ ಬಿಟ್ಟ ಜಾಗಗಳನ್ನು ಸೂಕ್ತ ಒತ್ತಕ್ಷರದಿಂದ ತುಂಬಿ ಓದಲು ತಿಳಿಸಿ. ಇಲ್ಲಿ ಕರೆಕ್ಟಾಗಿ ಬರುವಂಥ ಒತ್ತಕ್ಷರ ಪದಗಳನ್ನು ತುಂಬಿ ಸರಿಯಾಗಿ ಒಂದು ಪದ ಮಾಡಬೇಕು. ಅಟ್ಟಹಾಸ, ಸಣ್ಣ ಮರ, ಹಬ್ಬದೂಟ, ಗುಡ್ಡಗಾಡು, ಮಕ್ಕಳು, ಗುದ್ದಲಿ.
ಇನ್ನು ಮಾದರಿಯಂತೆ ಒತ್ತಕ್ಷರ ಬರುವ ಪದಗಳನ್ನು ರಚಿಸಲು ತಿಳಿಸಿ. ಇಲ್ಲಿ ನ, ಖ, ಧ, ಫ, ಸ, ಜ ಅನ್ನುವಂಥ ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳಿಗೆ ಹೊಂದುವಂಥ ಒತ್ತಕ್ಷರ ಪದಗಳನ್ನು ನಾವು ಬರಿಬೇಕು. ನನ್ನ, ಅಣ್ಣ, ಕನ್ನಡಿ, ಕನ್ನಡ, ಕನ್ನಡಿ. ಇನ್ನು ಕಕ್ಕೆ ಅಕ್ಕ, ಪುಕ್ಕ, ಚಿಕ್ಕ, ಪಕ್ಕ. ದಕ್ಕೆ ಹದ್ದು, ಗದ್ದೆ, ಮದ್ದು, ಗುದ್ದಲಿ. ಪಕ್ಕೆ ಅಪ್ಪ, ಸಪ್ಪಳ, ತುಪ್ಪ, ಚಿಪ್ಪು. ಸಕ್ಕೆ ಮನಸ್ಸು, ಆಯಸ್ಸು, ಬಸ್ಸು, ಸಿರಸು. ಜಕ್ಕೆ ಅಜ್ಜ, ಅಜ್ಜಿ, ಗೆಜ್ಜೆ, ಕಜ್ಜಾಯ. ಈ ರೀತಿಯಾಗಿ ಈ ಒತ್ತಕ್ಷರ ಕಲಿಕಾ ಪಾಠ 3 ಎಲ್ಲವೂ ಮುಗ್ದಿದೆ. ನಿಮಗೆ ಯಾವ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. ಪೂರ್ತಿಯಾಗಿ ಈ ವಿಡಿಯೋವನ್ನು ಚೆನ್ನಾಗಿ ಎಲ್ಲರೂ ಈ ಲೆಸನನ್ನು ಚೆನ್ನಾಗಿ ಬರೆದುಕೊಳ್ಳಿ. Thank you.